ಕಾವೇರಿ ಕನ್ನಡ ಮೀಡಿಯಂ ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯನ ಸ್ಕೂಲಲ್ಲಿ ಎಲ್ಲರೂ ಹುಡುಕ್ತಾ ಇರ್ತಾರೆ. ಆದರೆ ಅಗಸ್ತ್ಯ ಟಾ ಶಾಲೆಯ ಟಾಪ್ ಮೇಲೆ ಮೂಲೆಯಲ್ಲಿ ಕೂತ್ಕೊಂಡಿರ್ತಾನೆ. ನೆನಪು ಮಾಡ್ಕೊಳ್ತಾ ಕಾವೇರಿ ಟೀಚರ್ ಹೇಳಿದ್ದನ್ನು, ಆಮೇಲೆ ಬೇರೆ ಟೀಚರ್ಸ್ ಲಂಚ್ ಟೈಮಲ್ಲಿ ಹೇಳಿದ್ದನ್ನು ನೆನಪು ಮಾಡ್ಕೊಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಬೃಂದ, ಅಯ್ಯೋ ನಾ ಏನೋ ಮಾಡಬೇಕು, ಇದು ಏನೋ ಮಾಡಬೇಕು, ಏನೋ ಮಾಡಬೇಕು ಅಂತ ಕಾಲ್ ಮಾಡ್ತಾ ಬೃಂದ ಕುತಂತ್ರ ಕೆಲಸ ಮಾಡಿದ್ದಾಳೆ. ಫೋನ್ ಮಾಡಿ ಪೊಲೀಸ್ ಅವರಿಗೆ ಹೇಳಿದ್ದಾಳೆ, ಇಲ್ಲಿ ಎಲ್ಲರೂ ಇದ್ದಾಗ ಏನಾಯಿತು ಕಾವೇರಿ ಟೀಚರ್ ನೀವು ಬೈದಿದ್ದು ಸರಿನಾ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಇಲ್ಲ ಅಗಸ್ತ್ಯ ಕಾಣೆಯಾಗಿದ್ದಾನೆ ಅಂತ ಒಂದು ಕಂಪ್ಲೇಂಟ್ ಕೊಡೋಣ ಅಂತ ಹೇಳ್ತಾರೆ. ಹೇಳಿದಾಗ ಅಷ್ಟೊತ್ತಿಗೆ ಪೊಲೀಸ್ ಜೀಪು ಉಣೆ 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 ಅಂತ ಬರುತ್ತೆ. ಬಂದಾಗ ಅಗಸ್ತ್ಯ ಅವರು ಶಾಕ್ ಆಗ್ತಾರೆ. ಶಾಕ್ ಆದ ನಂತರ ಅವರು ಎಲ್ಲರೂ ನೋಡ್ತಾ ಇರ್ತಾರೆ. ಬಂದಾಗ ಅವ್ರ ಜೊತೆ ಮೀಡಿಯಾದವರು ಕೂಡ ಬಂದಿರ್ತಾರೆ. ಬಂದಾಗ ಅವರು ಬಂದು ಕೇಳ್ತಾರೆ ಪೊಲೀಸವರು, ಏನು ಇನ್ಸ್ಪೆಕ್ಟರ್ ನೀವು ಇಲ್ಲಿ ಅಂತ ಕೇಳ್ತಾರೆ. ಕೇಳಿದಾಗ ಅವರು ಅಗಸ್ತ್ಯ ಕಾಣೆಯಾಗಿದ್ದಾನೆ ಅಂತ ಇನ್ಫಾರ್ಮ್ ಬಂತು ಅಂತ ಹೇಳ್ತಾರೆ. ಅವಾಗ ಬೇರೆ ಟೀಚರ್ ಇರ್ತಾರಲ್ಲ, ಅವ್ರು ಹೇಳ್ತಾರೆ, ಹೌದು ಕಾವೇರಿ ಟೀಚರ್ ಬೈದಿದ್ದಾರೆ ಅಂತ ಅಗಸ್ತ್ಯ ಕಾಣ್ತಾ ಇಲ್ಲ ಅಂತ ಹೇಳ್ತಾರೆ. ಆ ಟೀಚರ್ ಮಾಡೋ ಕೆಲಸ ಒಂದೆರಡಲ್ಲ, ಅವ್ರ ಪರ್ಸ್ನಲ್ ಈ ಕೆಲಸ, ಪರ್ಸ್ನಲ್ ಏನೋ ವೈಯಕ್ತಿಕ ದ್ವೇಷವನ್ನು ಮಗು ಮೇಲೆ ಹಾಕ್ತಾ ಇದ್ದಾರೆ. ಅಷ್ಟೊತ್ತಿಗೆ ಬೃಂದ ಸುಮ್ಮನೆ ಇರಲ್ಲ. ನೋಡಿ ನಿಮ್ಮ ಪರ್ಸ್ನಲ್ ದ್ವೇಷ ಏನಿದ್ರು ಸೈಡಿಗಿಡಿ ಅಂತ ಹೇಳ್ತಾರೆ. ಅಂದರೆ ಕಾವೇರಿ ಪರವಾಗಿ ಇದ್ದೀನಿ ಅಂತ ಅಗಸ್ತ್ಯನ ಎದುರು ಕಾಣಿಸ್ಕೊಳ್ಳೋದಕ್ಕೆ ಯಾರು ಬೃಂದ. ಅವಾಗ ಮೀಡಿಯಾದವರು ಸೆಕ್ಯೂರಿಟಿನ ದೂಕಿ ಒಳಗಡೆ ಬರ್ತಾರೆ. ಏನಾಯ್ತು ಮೇಡಮ್, ಏನಾಯಿತು ಅಂತ ಕೇಳ್ತಾರೆ. ಏನು ದಯವಿಟ್ಟು ಏನು ಮಾತಾಡಬೇಡಿ ಪ್ಲೀಸ್, ಏನು ಕೇಳೋಕೆ ಹೋಗ್ಬೇಡಿ ಅಂತ ಹೇಳಿದಾಗ ಅವ್ರು ಬಂದು ಹೇಳ್ತಾರೆ, ಬ್ರೇಕಿಂಗ್ ನ್ಯೂಸ್, ಪ್ರತಿಷ್ಠಿತ ಸ್ಕೂಲ್ನಲ್ಲಿ ಕಾಣೆಯಾದ ಅಗಸ್ತ್ಯ ಅನ್ನೋ ಹುಡುಗ ಅಂತ ಹೇಳ್ತಾರೆ. ಹೇಳಿದಾಗ ಇಲ್ಲಿ ಅಗಸ್ತ್ಯ ಪಾಪ ಮೇಲ್ಗಡೆ ಇರ್ತಾನೆ, ಕೆಳಗಡೆ ಬರೋದಕ್ಕಂತ ಬಾಗ್ಲನ್ನು ಬಡಿತಾ ಇರ್ತಾನೆ. ಆ ನೋಡಿದ್ರೆ ಆ ಸೆಕ್ಯೂರಿಟಿ ಬ ಡೋರ್ ಲಾಕ್ ಮಾಡಿಕೊಂಡು ಕೆಳಗಡೆ ಹೋಗಿರ್ತಾನೆ. ಮನೆಯಲ್ಲಿ ರವಿ ನೆನ್ಪು ಮಾಡ್ಕೊಳ್ತಾ ಇರ್ತಾನೆ, ಬೃಂದ ನೋಡಿದ್ರೆ ಕಾವೇರಿಗೆ ಸಪೋರ್ಟ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾ ಸೋಫಾ ಮೇಲೆ ಕೂತ್ಕೊಂಡಿರ್ತಾನೆ. ಅಷ್ಟೊತ್ತಿಗೆ ಕಾಲ್ ಬರುತ್ತೆ. ಕಾಲ್ ಬಂದಾಗ ಟಿ ವಿ ಆನ್ ಮಾಡ್ತಾನೆ. ಟಿ ವಿ ಆನ್ ಮಾಡಿ ಅಣ್ಣ ಅನಿಕಾ, ಅಣ್ಣ ಅನಿಕಾ ಅಂತ ಜೋರಾಗಿ ಕರೀತಾನೆ. ಏನಪ್ಪ ನಿಂದು ಅಂತ ಶಶಿಯವರು ಬರ್ತಾರೆ. ಇಲ್ಲಿ ನೋಡು ಅಂತ ಹೇಳ್ತಾರೆ. ನೋಡಿದಾಗ ಟಿ ವಿ ಒಳಗೆ ಪ್ರತಿಷ್ಠಿತ ಸ್ಕೂಲ್ನಲ್ಲಿ ಕಾವೇರಿ ಬೈದೆ ಅಂತ ಅಗಸ್ತ್ಯ ಕಾಣೆಯಾಗಿದ್ದಾನೆ, ಪೋಷಕರು ಕಂಗಾಲಾಗಿದ್ದಾರೆ ಅಂತ ಮೀಡಿಯಾದವರು ಹೇಳ್ತಾ ಇರ್ತಾರೆ. ಇಷ್ಟು ವರ್ಷ ಕಾಡು ಕಾಪಾಡ್ಕೊಂಡು ಬಂದಿರುವಂತಹ ಘನತೆ ಗೌರವ ಎಲ್ಲ ಮಣ್ಣುಪಾಲಾಗೋಯ್ತು ಅಂತ ರವಿ ಹೇಳ್ತಾನೆ. ನೀ ಇಲ್ಲೇ ಇರು ಅನಿಕಾ, ನಾನು ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ನಾನು ಬರ್ತೀನಿ ಅಂತ ಅನಿಕಾ ಹೇಳ್ತಾಳೆ. ಬೇಡ, ಮೀಡಿಯಾದವರು ಇದ್ದಾರೆ, ಏನೇನೋ ಪ್ರಶ್ನೆ ಕೇಳ್ತಾರೆ ಅಂತ ಹೇಳ್ತಾರೆ. ರವಿ ಅವರು ನಾನು ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಅವಾಗ ರವಿ ಅವರು ಹೋಗ್ತಾರೆ. ಇಲ್ಲಿ ಶಶಿಗೆ ಅಗಸ್ತ್ಯ ಅವ್ರ ಬಗ್ಗೆ ಮತ್ತು ಈ ಅಂಬಿಕಾ ಅವರು ಆಮೇಲೆ ಅನಿಕಾ ಇಬ್ಬರು ಕಾವೇರಿಗೆ ಬೈತಾ ಇರ್ತಾರೆ. ಅವಳು ಬಂದಾಗಿಂದ ಮನೆ ಮರ್ಯಾದೆನೋ ಹಾಳು, ಸ್ಕೂಲು ಮುಚ್ಚೋ ಹಾಗೆ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಾರೆ. ಗೊತ್ತಿಲ್ಲದೆ ಏನೇನೋ ಹೇಳಕ್ಕೆ ಹೋಗಬೇಡಿ ಅಂತ ಶಶಿ ಅವರು ಹೇಳ್ತಾರೆ. ಕಾವೇರಿ ಸ್ಕೂಲ್ ಎದುರು ನಿಂತು ಸರಸ್ವತಿಗೆ ಕೈ ಮುಗಿತಾ, ದಯವಿಟ್ಟು ಅವನು ಮುಗ್ಧ ಹುಡುಗ, ನನಗೆ ಶಿಕ್ಷೆ ಕೊಡು ಅಂತ ದೇವರಿಗೆ ಕೈ ಮುಗಿದು ಬೇಡ್ಕೊಳ್ತಾ ಇರ್ತಾರೆ. ಅಷ್ಟೇ ಹೊತ್ತಿಗೆ ಅಗಸ್ತ್ಯ ಮೇಲ್ಗಡೆಯಿಂದ ನೋಡ್ತಾ ಇರ್ತಾನೆ. ನೋಡಿ ತನ್ನ I D card ಏನಿದೆ ಅದನ್ನು ಕೆಳಗಡೆ ಕೊಡ್ತಾನೆ ಒಗಿ.